ಈಗಾಗಲೇ ನಾವು ಪರಮಾತ್ಮ ಯಾರು ಅಂತ ತಿಳ್ಕೊಂಡಿದ್ದೀವಿ, ಎಲ್ಲಿದ್ದಾರೆ ಅಂತ ತಿಳ್ಕೊಂಡಿದ್ದೀವಿ, ಹೇಗಿದ್ದಾರೆ ಅಂತ ತಿಳ್ಕೊಂಡಿದ್ದೀವಿ. ಆದರೆ ಈಗ ನಾವು ಪರಮಾತ್ಮ ಈ ಸೃಷ್ಟಿ ನಾಟಕದಲ್ಲಿ, ಈ ಕಾಲಚಕ್ರದಲ್ಲಿ ಯಾವಾಗ ಬರ್ತಾರೆ ಅಂತಕ್ಕಂಥ ವಿಚಾರವನ್ನು ನಾವೆಲ್ಲ ತಿಳ್ಕೊಳ್ಳೋಣ. ಇದಕ್ಕೆ ಸೃಷ್ಟಿಯ ಗಡಿಯಾರ ಕಾಲಚಕ್ರ ಅಂತ ಹೇಳಲಾಗುತ್ತೆ. ಈ ಕಾಲಚಕ್ರ ಐದು ಸಾವಿರ ವರ್ಷಕ್ಕೊಂದ್ಸಾರಿ ಪುನರಾವರ್ತನೆ ಆಗುತ್ತೆ. ಪ್ರತಿಯೊಂದು ಇವತ್ತೆಲ್ಲ ಪುನರಾವರ್ತನೆ ಆಗ್ತಕ್ಕಂಥದ್ದು, ವಾರಗಳ ಪುನರಾವರ್ತನೆ ಆಗುತ್ತೆ. ಉದಾಹರಣೆಗೆ ಇವತ್ತು ಗುರುವಾರ, ಏಳು ದಿನ ಕಳೆದ ಮೇಲೆ ಪುನಃ ಮತ್ತೆ ಏನಾಗುತ್ತೆ, ಗುರುವಾರ ಬರುತ್ತೆ. ಈಗ ಫೆಬ್ರವರಿ ತಿಂಗಳು ಹನ್ನೆರಡು ತಿಂಗಳು ಕಳೆದ ಮೇಲೆ ಪುನಃ ಮತ್ತೆ ಫೆಬ್ರವರಿ ತಿಂಗಳು ಬರುತ್ತೆ. ಈಗ ಬೇಸಿಗೆ ಕಾಲ ಪ್ರಾರಂಭ ಆಯಿತು. ಬೇಸಿಗೆ ಆದ ಮೇಲೆ ಮಳೆಗಾಲ, ಮಳೆಗಾಲ ಆದ ಮೇಲೆ ಚಳಿಗಾಲ, ಚಳಿಗಾಲ ಮೇಲೆ ಪುನಃ ಮತ್ತೇನಾಗುತ್ತೆ ಅಂದರೆ ಬೇಸಿಗೆ ಕಾಲ ಬರುತ್ತೆ. ಋತುಗಳಲ್ಲೂ ಪುನರಾವರ್ತನೆ ಆಗುತ್ತೆ. ಹಾಗೆ ಜಲಚಕ್ರ ಅಂತಕ್ಕಂಥದ್ದೊಂದು ಜಲಚಕ್ರ ಅಂತ ಹೇಳಲಾಗುತ್ತೆ. ಸೂರ್ಯನ ಶಾಖದಿಂದ ನೀರು ಕಾಯ್ದು ಆವಿಯಾಗಿ ಮೋಡವಾಗಿ ಪುನಃ ಮತ್ತೆ ನೀರಾಗಿ ಎಲ್ಲಿಂದ ಹೋಗಿತ್ತು ಅಲ್ಲಿಗೆ ಬರುತ್ತೆ. ಇದಕ್ಕೆ ಜಲಚಕ್ರ ಅಂತ ಕರೀತಾರೆ. ಆದರೆ ಇದು ಸೃಷ್ಟಿಯ ಚಕ್ರ, ಕಾಲಚಕ್ರ ಅಂತ ಹೇಳಲಾಗುತ್ತೆ. ಇದು ಐದು ಸಾವಿರ ವರ್ಷಕ್ಕೊಂದ್ಸರಿ ಪುನರಾವರ್ತನೆ ಆಗ್ತಕ್ಕಂಥದ್ದು. ಇದರಲ್ಲಿ ನಾಲ್ಕು ಭಾಗಗಳಿದ್ದಾವೆ. ಉದಾಹರಣೆಗೆ ಈಗ ಗಡಿಯಾರ ಇರುತ್ತೆ, ಗೋಡೆ ಗಡಿಯಾರದಲ್ಲಿ ಅದರಲ್ಲಿ ಮುಖ್ಯವಾಗಿ ನಾಲ್ಕು ಭಾಗಗಳನ್ನ ಮಾಡಿದ್ದಾರೆ. ಹನ್ನೆರಡು ಗಂಟೆ, ಮೂರು ಗಂಟೆ, ಆರು ಗಂಟೆ, ಒಂಬತ್ತು ಗಂಟೆ. ಗಂಟೆ ಮುಳ್ಳು ಏನಿದೆಯಲ್ಲ ಅದು ಒಂದು ಗಡಿಯಾರವನ್ನು ಸುತ್ತಾಕಿ ಬರಬೇಕು ಅಂದರೆ ಹನ್ನೆರಡು ಗಂಟೆ ತಗೊಳ್ತದೆ. ಹನ್ನೆರಡು ಗಂಟೆಗೆ ಬಂದಿರತಕ್ಕಂಥ ಮುಳ್ಳು, ಗಂಟೆ ಮುಳ್ಳು ಪುನಃ ಒಂದು ಗಂಟೆಗೆ ಹೋಗುತ್ತೆ, ಅಂದರೆ ಪುನರಾವರ್ತನೆ ಆಗುತ್ತೆ ಅಂತಕ್ಕಂಥದ್ದು. ಹಾಗೆ ಕಾಲಚಕ್ರದಲ್ಲಿ ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಮೊದಲು ನಾವು ಎಲ್ಲಿದ್ವಿ ಅಂತಂದ್ರೆ ಈ ಸತ್ಯುಗದಲ್ಲಿದ್ವಿ, ಚಿನ್ನದಂಗಿದ್ವಿ, ಗೋಲ್ಡನ್ ಏಜ್ ಅಂತ ಕರೀತಾರೆ ಇದಕ್ಕೆ. ಇಲ್ಲಿ ಲಕ್ಷ್ಮೀನಾರಾಯಣ ರಾಜ್ಯಭಾರ ಇತ್ತೆಲ್ಲ. ಇಲ್ಲಿ ಒಂದೇ ಭಾಷೆ, ಒಂದೇ ಕುಲ, ಒಂದೇ ಮತ, ಏಕತೆ ಅಂತಕ್ಕಂಥದ್ದು. ಎಲ್ಲರೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದಿಂದ ಇದ್ರೆ ಎಲ್ಲರೂ ನೂರಕ್ಕೆ ನೂರಷ್ಟು ಸುಖ ಶಾಂತಿ ಇತ್ತಿಲ್ಲ. ಯಾವಾಗ ಸಾವಿರದ ಇನ್ನೂರ ಐವತ್ತು ವರ್ಷ ಕಳೆದ ಮೇಲೆ ತ್ರೇತಾಯುಗ ಪ್ರಾರಂಭ ಆಯಿತು. ಇಲ್ಲೇನಾಯಿತು ಅಂತಂದರೆ ಎಪ್ಪತ್ತೈದು ಭಾಗ ಸುಖ ಶಾಂತಿ ಉಳ್ಕೊಂತು, ಇಪ್ಪತ್ತೈದು ಭಾಗ ನಾವೆಲ್ಲ ಕಳ್ಕೊಂಡ್ವಿ. ಇಲ್ಲಿ ಇವರಿಗೆ ಸೂರ್ಯವಂಶದವರು ಅಂತ ಕರೀತಾರೆ, ಇವರಿಗೆ ಚಂದ್ರವಂಶದವರು ಅಂತ ಕರೀತಾರೆ ಇವರಿಗೆಲ್ಲ. ಆದ್ರೆ ಇವರು ಚಿನ್ನದ ಸಮಾನ, ಇವರು ಬೆಳ್ಳಿ ಸಮಾನ ಆಗ್ತಾರೆ. ಇವೆರಡೂ ಯುಗಕ್ಕೆ ಏನು ಹೇಳ್ತಾರೆ ಅಂತಂದರೆ ರಾಮರಾಜ್ಯ, ಸುಖಿ ರಾಜ್ಯ ಅಂತ ಕರೀತಾರೆ. ಅದಕ್ಕೆ ಶಾಸ್ತ್ರದಲ್ಲಿ ಏನಿದೆ ಅಂತಂದರೆ ಇದಕ್ಕೆ ಬ್ರಹ್ಮಣ ಹಗಲು ಅಂತ ಕರೀತಾರೆ. ಎರಡೂವರೆ ಸಾವಿರ ವರ್ಷ ಈ ಸೃಷ್ಟಿಯ ಮೇಲೆ ಈ ಭಾರತದಲ್ಲಿ ಸುಖಿ ರಾಜ್ಯ, ರಾಮರಾಜ್ಯ ಇತ್ತು ಅಂತಕ್ಕಂಥದ್ದು. ಕಾಲ ಗತಿಸಿದಂತೆ ಏನಾಯಿತು ಅಂದ್ರೆ ಚಕ್ರ ಉರುಳ್ತಾ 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 ದ್ವಾಪರಯುಗ ಬಂತು. ಈ ದ್ವಾಪರಯುಗದಲ್ಲಿ ಧರ್ಮ ಮತ್ತು ಆಡಳಿತ ಬೇರೆ ಬೇರೆ ಆಗುತ್ತೆ, ದ್ವಂದ್ವ ಶುರುವಾಗುತ್ತೆ. ಅದಕ್ಕಾಗಿ ಇಲ್ಲಿ ಅಧರ್ಮ, ವಾಮ ಮಾರ್ಗ ಕೇಳ್ತಾರೆ ದೇವತೆಗಳೆಲ್ಲ. ವಾಮ ಮಾರ್ಗ ಕೇಳೋದ್ರಿಂದ ಅನೇಕ ಪಾಪಕರ್ಮಗಳೆಲ್ಲ ಶುರುವಾಗ್ತವೆ. ಯುದ್ಧಗಳು, ಹೊಡೆದಾಟಗಳು, ಸ್ವಾರ್ಥ, ಕಾಮಕ್ರೋಧಾದಿಗಳೆಲ್ಲ ಬರ್ತಾ ಇರ್ತವೆ. ಹಾಗಾಗಿ ದ್ವಾಪರಯುಗದಲ್ಲಿ ಎಲ್ಲರೂ ಏನಾಗ್ತಾರೆ ಅಂತಂದರೆ ತಾಮ್ರದ ಸಮಾನ ಆಗೋಗ್ಬಿಡ್ತಾರೆ. ಇದನ್ನು ಸುಧಾರಣೆ ಮಾಡಲಿಕ್ಕೋಸ್ಕರ ಅನೇಕರು ಧರ್ಮ ಸ್ಥಾಪಕರೆಲ್ಲ ಬರ್ತಾರೆ. ಇಬ್ರಾಹಿಂ ಬರ್ತಾನೆ, ಇಸ್ಲಾಂ ಧರ್ಮ ಸ್ಥಾಪನೆ ಮಾಡ್ತಾನೆ. ಬುದ್ಧ ಬರ್ತಾನೆ, ಬೌದ್ಧ ಧರ್ಮ ಸ್ಥಾಪನೆ ಮಾಡ್ತಾನೆ. ಹಾಗೆ ಯೇಸು ಬರ್ತಾರೆ, ಕ್ರೈಸ್ತ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಆದರೆ ಧರ್ಮ ಸ್ಥಾಪನೆ ಮಾಡಿದಾಗ ಅದು ಕಂಟ್ರೋಲ್ ಇರುತ್ತೆ. ಆಮೇಲೆ ಮುಂದೆ ಹೋಗ್ತಾ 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 ಏನಾಗುತ್ತೆ ಅಂತಂದರೆ ಕಂಟ್ರೋಲ್ ತಪ್ಪುತ್ತೆ. ಹಾಗಾಗಿ ಈ ದ್ವಾಪರಯುಗದಿಂದ ಎಲ್ಲಿ ಬರ್ತೀವಿ ಅಂತಂದರೆ ಕಲಿಯುಗ ಬಂದಿದ್ದೀವಿ ನಾವೆಲ್ಲ.
ಈ ಕಲಿಯುಗದಲ್ಲಿ ಏನಾಗಿದೆ ಅಂದರೆ ಅನೇಕ ಧರ್ಮಗಳು, ಅನೇಕ ಜಾತಿಗಳು, ಅನೇಕ ಪಂಗಡಗಳೆಲ್ಲ ಆಗಿ ಎಲ್ಲ ಅಧರ್ಮ ಎಲ್ಲ ಪ್ರಾರಂಭ ಆಗಿದೆ. ಅನೀತಿ, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ ಅತಿಯಾಗಿ ಹೋಗ್ಬಿಟ್ಟಿದೆ. ನಾವೆಲ್ಲ ಆತ್ಮಗಳೇನಾಗಿದೆ ಅಂತಂದರೆ ಕಬ್ಬಿಣದ ಸಮಾನಾಗಿದ್ದೀವಿ ನಾವೆಲ್ಲ. ಕಬ್ಬಿಣಕ್ಕೆ ಹೆಂಗೆ ರಸ್ಟ್ ಹಿಡ್ಕೊಳ್ತದಲ್ಲ, ತುಕ್ಕು ಹಿಡ್ಕೊಳ್ತದಲ್ಲ, ಆ ಥರ ಏನಾಗಿದೆ ಅಂತಂದರೆ ಕಾಮ, ಕ್ರೋಧ, ಲೋಭ, ಮೋಹಾಂಕಾರ ಅಂತಕ್ಕಂಥ ಹಿಡ್ಕೊಂಡು ಮನುಷ್ಯ ಇವತ್ತೇನಾಗಿದ್ದಾನೆ ಅಂದರೆ ಆತ್ಮ ಪತಿತಾಗಿದೆ. ಹಾಗಾದ್ರೆ ಈ ಪತಿತರಾಗಿರ್ತಕ್ಕಂಥವ್ರನ್ನ ಪಾವನ ಮಾಡುವಂಥವ್ರು ಯಾರು? ಅದಕ್ಕೆ ಭಗವಂತ ಹೇಳ್ತಾ ಇದ್ದಾರೆ, ನೀರಿನ ಗಂಗೆ ಒಳಗಡೆ ನಾವೇನಾದ್ರು ಮುಳುಗಿದ್ರೆ ಖಂಡಿತ ಪಾವನ ಆಗಲ್ಲ. ಜ್ಞಾನಸಾಗರನಾಗಿರ್ತಕ್ಕಂಥ ಪರಮಾತ್ಮ ಪರಂಧಾಮದಿಂದ ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗದಲ್ಲಿ ಬರ್ತಾರೆ. ಬಂದು ನಮ್ಗೆ ಏನು ಮಾಡ್ತಾರೆ ಅಂತಂದರೆ ಜ್ಞಾನವನ್ನು ತಿಳಿಸ್ತಾರೆ. ಜ್ಞಾನದ ಮೂಲಕ, ಯೋಗದ ಮೂಲಕ ನಮ್ಮ ಆತ್ಮಗಳನ್ನ ಪಾವನ ಮಾಡ್ತಾರೆ. ಇಲ್ಲಿ ಕಲ್ಲು ಬುದ್ಧಿ ಇದ್ದಂಥವ್ರನ್ನ ನಮ್ಮನ್ನ ಚಿನ್ನದ ಬುದ್ಧಿಯವರನ್ನಾಗಿ ಮಾಡಲಿಕ್ಕೆ ಭಗವಂತ ಬಂದಿರೋದು. ಮನುಷ್ಯರನ್ನ ದೇವಮಾನವರನ್ನಾಗಿ ಮಾಡಲಿಕ್ಕೋಸ್ಕರ ಭಗವಂತ ಬಂದಿರೋದು. ಬಡವರನ್ನ ಶ್ರೀಮಂತರನ್ನಾಗಿ ಮಾಡಲಿಕ್ಕೋಸ್ಕರ ಭಗವಂತ ಬಂದಿರೋದು. ಮನುಷ್ಯರನ್ನ ದೇವಮಾನವರನ್ನಾಗಿ ಮಾಡಲಿಕ್ಕೋಸ್ಕರ ಭಗವಂತ ಬಂದಿರೋದು. ರೋಗಿಗಳನ್ನು ನಿರೋಗಿಯನ್ನಾಗಿ ಮಾಡಲಿಕ್ಕೋಸ್ಕರ ಭಗವಂತ ಬಂದ. ಹಾಗಾದ್ರೆ ಭಗವಂತ ಬಂದಿರುವಂಥ ಸಮಯ ಯಾವುದು ಅಂತಂದರೆ ಕಲ್ಯಾಣಕಾರಿ ಪುರುಷೋತ್ತಮ ಸಂಗಮಯುಗ ಅಂತ ಕರೀತಾರೆ. ಈ ಸಂಗಮಯುಗದಲ್ಲಿ ಭಗವಂತ ಬಂದು ನಮಗೆ ಕಾಲಚಕ್ರದ ಜ್ಞಾನವನ್ನೆಲ್ಲ ಹೇಳ್ಕೊಡ್ತಾರೆ. ನೋಡಿ, ನಾವೆಲ್ಲ ಸತ್ಯುಗದಲ್ಲಿ ಚಿನ್ನದಂಗಿದ್ವಿ, ಮತ್ತು ಯಾವ ಥರ ಇದ್ವಿ ಅಂತಂದರೆ ನಮ್ದು ಯಾವಾಗಿದ್ರು ಕೈ ಹೀಗಿತ್ತು, ಆಶೀರ್ವಾದ ಮಾಡ್ತಿದ್ವಿ ನಾವೆಲ್ಲರಿಗೂ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಅಲ್ಲಿಂದ ಇಲ್ಲಿ ಬಂದ್ವಲ್ಲ, ಕೈ ಏನಾಯ್ತು ಅಂದ್ರೆ ಕೆಳಗಾಗ್ಬಿಡ್ತು. ನಮ್ಮ ಪಾಡಿ ನಾವಿದ್ವಿ, ಯಾರು ಇದಕ್ಕೂ ಹೋಗ್ತಿರ್ಲಿಲ್ಲ ನಾವೆಲ್ಲ. ಆಮೇಲೆ ದ್ವಾಪರಯುಗಕ್ಕೆ ಬಂದ್ವಿ, ಅವಾಗ ಏನಾಯ್ತು ಅಂದ್ರೆ ಕೈ ಹೀಗಾಗ್ಬಿಡ್ತು, ಎಲ್ಲ ಕಡೆ ತಾ ತಾ ಬೇಕು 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 ಬೇಕು, ಅದನ್ನು ಕೊಡು ಇದನ್ನು ಕೊಡು, ಭಗವಂತರ ಹತ್ರ ಎಲ್ಲ ಕೇಳೋದು ಶುರುವಾಯ್ತಿಲ್ಲಲ್ಲ. ಇಲ್ಲಿ ಕಲಿಯುಗದಲ್ಲಿ ಬಂದಿದ್ದೀವಲ್ಲ, ಕೈ ಹೀಗಾಗ್ಬಿಡ್ತು, ಯಾರೇ ಬಂದರೂ ಅವ್ರಿಗೊಂದು ಏಟ್ ಕೊಡೋದು, ಯಾವಾಗ ಹೊಡೆದಾಟ ಬಡದಾಟ ಎಲ್ಲ, ಬಾ ನೀವು ಒಂದು ಕೈ ನೋಡೇ ಬಿಡ್ತೀನಿ ಅಂತ, ಅಂಥ ಒಂದು ಸ್ಥಿತಿ ಬಂದಿದೆ ಇವತ್ತೆಲ್ಲ. ಅದೋ ಗತಿಗಿಳಿದು ಬಿಟ್ಟಿದ್ದೀವಿ ನಾವೆಲ್ಲ. ಹಾಗಾದ್ರೆ ಇಂಥ ಒಂದು ಕಲಿಯುಗ ಪರಿವರ್ತನೆಯಾಗಿ ಪುನಃ ಸತ್ಯುಗವನ್ನು ತರಲಿಕ್ಕೋಸ್ಕರ ಭಗವಂತ ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗದಲ್ಲಿ ಬಂದಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ಒಂದು ಸ್ವಸ್ತಿಕ ಚಿಹ್ನೆಯನ್ನು ನೋಡಿದಿರಿ ನೀವೆಲ್ಲ. ಸ್ವಸ್ತಿಕ ಅಂತಂದರೆ ಸ್ವಯಂನ ಸ್ಥಿತಿನ ಅರ್ಥ ಮಾಡ್ಕೊಳ್ಳೋದು. ಆತ್ಮ ಇಲ್ಲಿ ಚಿನ್ನದ ಸಮಾನ ಆಗಿರ್ತದೆ, ಇಲ್ಲಿ ಬೆಳ್ಳಿ ಸಮಾನ ಆಗುತ್ತೆ, ಇಲ್ಲಿ ತಾಮ್ರ ಸಮಾನ ಆಗುತ್ತೆ, ಇಲ್ಲಿ ಕಬ್ಬಿಣದ ಸಮಾನ ಆಗುತ್ತೆ. ಹಾಗಾದ್ರೆ ಈಗ ಭಗವಂತ ಈ ಸಂಗಮಯುಗದಲ್ಲಿ ಬಂದು ನಮ್ಮೆಲ್ಲರನ್ನ ವಜ್ರದ ಸಮಾನ ಮಾಡ್ತಾ ಇದ್ದಾರೆ. ಈ ಒಂದು ಸ್ವಯಂನ ಸ್ಥಿತಿನ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನು ಕರೀತಾರೆ ಅಂತಂದರೆ ಸ್ವಸ್ತಿಕ ಅಂತ ಕರೀತಾರೆ. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋದಾಗ ಗಂಧದ ಕಡ್ಡಿ ಹೆಂಗೆ ಬೆಳಗೋದು ಅಂತಂದರೆ ರೌಂಡಾಗಿ ವೃತ್ತಾಕಾರವಾಗಿ ಮೂರು ಸಾರಿ ಬೆಳಗ್ತೀವಿ ನಾವೆಲ್ಲ. ಯಾಕೆಂತಂದರೆ ಆ ಗಂಧದ ಕಡ್ಡಿ ಮುಂದೆ ಒಂದು ಬೆಂಕಿ ಕಿಡಿ ಏನಿದೆಯಲ್ಲ ಅದು ಆತ್ಮದ ಸಂಕೇತ. ಆತ್ಮ ನಾನು ಈ ಕಾಲಚಕ್ರದಲ್ಲಿ ಸುತ್ತಾಗ್ತಾ ಇದ್ದೀನಿ ಅಂತಕ್ಕಂಥ ವಿಚಾರ. ಹೀಗಾಗಿ ಈ ಕಾಲಚಕ್ರದಲ್ಲಿ ಪರಮಾತ್ಮ ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗದಲ್ಲಿ ಬರ್ತಾರೆ ಅಂತಕ್ಕಂಥ ವಿಚಾರವನ್ನು ಭಗವಂತ ಸ್ವಯಂ ಅವರೇ ಹೇಳ್ತಾ ಇದ್ದಾರೆ. ಓಂ ಶಾಂತಿ.